ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಭವಾನಿ ಶಂಕರ್ ಗ್ರೂಪ್ನ ಮಾಲೀಕರಾದ ಬೈರೇಗೌಡರನ್ನು ಅಧ್ಯಕ್ಷರನ್ನಾಗಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚಂದ್ರಶೇಖರ್ ಅವರನ್ನ ಅವಿರೋಧ ಆಯ್ಕೆ ಮಾಡಲಾಯಿತು. ಹನ್ನೊಂದು ಜನ ನಿರ್ದೇಶಕರ ಒಮ್ಮತದ ಮೇರೆಗೆ ಬೈರೇಗೌಡರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಮುಂಬರುವ ಬಮೂಲ್ ನಿರ್ದೇಶಕ ಸ್ಥಾನದ ಚುನಾವಣೆಯಲ್ಲಿ ವಿಜಯ ಸಾಧಿಸಿ ತಾಲೂಕಿನ ರೈತರ ಅಭಿವೃದ್ಧಿಗೆ ಶ್ರಮಿಸಲಿ, ರೈತರಿಗೆ ಬಮೂಲ್ ಸಂಸ್ಥೆಯಿಂದ ಹಾಗೂ ಸರ್ಕಾರದಿಂದ ದೊರೆಯುವ ಅನುಕೂಲಗಳನ್ನು ತಲುಪಿಸುವ ಕೆಲಸ ಮಾಡಲಿ ಎಂದು ಅವರನ್ನ ಅವಿರೋಧ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ನಿರ್ದೇಶಕರುಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಭವಾನಿ ಶಂಕರ್ ಗ್ರೂಪ್ನ ಮಾಲೀಕರಾದ ಬೈರೇಗೌಡರು ಮಾತನಾಡಿ, ಹನ್ನೊಂದು ಜನ ನಿರ್ದೇಶಕರ ಒಮ್ಮತದ ಮೇರೆಗೆ ಅವಿರೋಧ ಆಯ್ಕೆಯಾಗಿದ್ದು, ಹಾಲು ಉತ್ಪಾದಕರ ಕುಂದುಕೊರತೆಗಳನ್ನು ಬಗೆಹರಿಸುವುದರ ಜೊತೆಗೆ ಅವರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದ್ದಾರೆ.
ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಎಂಬತ್ತ ಮೂರರಲ್ಲಿ ಪ್ರಾರಂಭವಾಗಿದ್ದು, ಈ ಸಂಘದ ಕಾರ್ಯಭಾರಗಳನ್ನು ಅನೇಕ ನಾನು ನನ್ನಿಂದ ಸೇರ್ಕೊಂಡು ಅನೇಕ ಅಧ್ಯಕ್ಷರುಗಳು ಈ ಕಾರ್ಯಭಾರವನ್ನು ವಹಿಸ್ಕೊಂಡಿರ್ತಾರೆ. ಇಲ್ಲಿ ಅನೇಕ ಸಮಸ್ಯೆಗಳು ಬರೋದು ನಿಜ. ಈ ಸಮಸ್ಯೆಗಳನ್ನು ನಿಭಾಯಿಸಿ ಸುಮಾರು ಒಂದು ಕಟ್ಟಡವನ್ನು ನೂತನವಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಅಲ್ಲಿ ನಾವು ಶೇಖರಣೆ ಮಾಡ್ತಾ ಇರಬೇಕಾದ್ರೆ ಬಿ ಎಮ್ ಸಿ ಕೊಡಬೇಕು ನಿಮ್ಮ ಸಂಘಕ್ಕೆ, ಅದಕ್ಕೆ ಒಳ್ಳೆಯ ಒಂದು ಕಟ್ಟಡ ಮತ್ತು ಕಟ್ಟಡಕ್ಕಿಂತ ಮುಂಚಿತವಾಗಿ ರಸ್ತೆಗಳು ಚೆನ್ನಾಗಿರ್ತಕ್ಕಂಥ ಒಂದು ದಾರಿ ಬೇಕು ಅಂತಂದರು. ಆ ಒಂದು ಈ ಒಂದು ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿ ಬಿ ಎಮ್ ಸಿ ಕೂಡ ಇವತ್ತು ಅತ್ಯುನ್ನತವಾಗಿ ನಡೀತಾ ಇದೆ. ಇಡೀ ತಾಲೂಕಲ್ಲೇ ಹೆಚ್ಚಿನ ಫ್ಯಾಕ್ಟ್ ಬರ್ತಕ್ಕಂಥ ಸೊಸೈಟಿ ಅಂದರೆ ಹಂಚೀಪುರ. ಇವತ್ತಿನ ದಿವಸ ನಮಗೆ ಸದಸ್ಯತ್ವದ ಆಯ್ಕೆಗಾಗಿ ಬಾ ಹನ್ನೊಂದಕ್ಕೆ ಹನ್ನೊಂದು ಜನ ಇಪ್ಪತ್ತೆರಡು ಜನ ಅರ್ಜಿ ಹಾಕಿದರು. ಸೊ ಎಲ್ಲ ನಮ್ಮ ತಂಡದ ಹನ್ನೊಂದು ಜನ ಇಲ್ಲಿ ಆಯ್ಕೆಯಾಗಿ ಬಂದು ಅವಿರೋಧವಾಗಿ ಇವತ್ತು ಬೈರೇಗೌಡ ಅಂತೇಳಿ ನನ್ನನ್ನು ಆಯ್ಕೆ ಮಾಡಿದ ಎಲ್ಲರಿಗೂ ನನ್ನ ವಂದನೆಗಳು. ಈ ಮುಂದಿನ ಐದು ವರ್ಷಗಳಲ್ಲಿ ನಾವು ಅನೇಕ ಇಲ್ಲಿ ತೊಂದರೆ ಎಡರು ತೋಟಗಳು ಬಂದು ನಿಭಾಯಿಸಿಕೊಂಡು ಹೋಗಿದ್ದೀವಿ. ಮುಂದಿನ ದಿನಗಳಲ್ಲೂ ಬರ್ತಕ್ಕಂಥ ಎಡರು ತೋಟಗಳನ್ನು ಇಲ್ಲಿ ನಿಭಾಯಿಸಿಕೊಂಡು ನಾವೆಲ್ಲರ ಸಹಕಾರದಿಂದ ನಿಭಾಯಿಸಿಕೊಂಡು ಹಾಗೂ ನನ್ನನ್ನು ನಮ್ಮ ಗ್ರಾಮದ ಪ್ರೇರೇಪಣೆಯಂತೆ ಇದೇ ಒಂದು ಜಾಗದಲ್ಲಿ ನಾನು ನನ್ನನ್ನು ಇಲ್ಲಿಂದ ಅವಿರೋಧವಾಗಿ ಆಯ್ಕೆ ಮಾಡಿಕೊಡಿ, ನಾನು ಬೆಂಗಳೂರು ಬಮೂಲ್ ಹಾಲು ಉತ್ಪಾದಕರ nelamangala ತಾಲೂಕಿನ ನಿರ್ದೇಶಕನಾಗಿ ಆಯ್ಕೆ ಮಾಡಕ್ಕೆ ಹೋಗ್ತಾ ಇದ್ದೀನಿ ಅದರಿಂದ ಅಂತ ಹೇಳಿದೆ. ಅದೇ ರೀತಿ ನನ್ನ ಅವಿರೋಧವಾಗಿ ಇವತ್ತಿನ ದಿವಸ ಆಯ್ಕೆ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಾವು ಎಲ್ಲ ನೂರ ಎಂಬತ್ತ್ಮೂರು ಸೊಸೈಟಿಯವರು, ನಾನು ಇದು ಹೇಳ್ತಾ ಇದ್ದೀನಿ, ದಯವಿಟ್ಟು ನೂರ ಎಂಬತ್ತ್ಮೂರು ಸೊಸೈಟಿ ಅಧ್ಯಕ್ಷರುಗಳೇ ನಿಮಗೆ ನಮಸ್ಕಾರ. ಇದು ನಾನು ಹೇಳೋದು ಸರಿನಾ ತಪ್ಪಾ ಅಂತಕ್ಕಂಥದ್ದನ್ನು ನೀವು ನನಗೆ ಹೇಳಿ. ಬೈರೇಗೌಡರು ನೀವು ಮಾತಾಡಿ ತಪ್ಪು ಅಂತಂದರೆ ನಾನು ಒಪ್ಕೊಂಡು ನಾನು ಕ್ಷಮೆ ಯಾಚಿಸ್ತೀನಿ, ಇಲ್ಲ ಸರಿ ಅಂತಂದರೆ ನೀವು ಸರಿ ಅಂತ ಹೇಳಿ. ಅದರಿಂದ ನಮ್ಮ ದುಡ್ಡು ಇಪ್ಪತ್ತ್ಮೂರು ಪೈಸಾ, ಪಾಪ ಒಂದು ಲೀಟ್ರ್ ಹಾಲು ಹಾಕೋದು ಇಪ್ಪತ್ತ್ಮೂರು ಪೈಸಾ ಹೊರಟೋಗ್ತದೆ. ಅದನ್ನು ತಗೊಂಡು ನೀವು ಚಲಾಟ ಆಡ್ತೀರಲ್ಲ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನ? ಸರಿನಾ ಇದು? ಮಾಡಿರೋ ತಪ್ಪು ಅಂತ ಕ್ಷಮೆ ಯಾಚಿಸಿ.
ಓಪನ್ ಆಗಿ ಕ್ಷಮೆ ಯಾಚಿಸ್ಬೇಕು. ನಾವು ಇವ್ರ ಫೋಟೋ ಎಲ್ಲ ಹಾಕ್ಸೋದು ತಪ್ಪು, ಕೊಡುಗೆ ಭಾಸ್ಕರ್ ಪ್ರಸಾದ್ ಅಂತ ಹಾಕ್ಸಿರೋದು ತಪ್ಪು ಅಂತ ಹೇಳ್ಬೇಕು ಅಂತ ಅವ್ರನ್ನ ಭಾಸ್ಕರ್ ಪ್ರಸಾದ್ ಅವ್ರನ್ನ ನಾನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಪಕ್ಷಭೇದವನ್ನು ಮರೆತು ಇಲ್ಲಿರ್ತಕ್ಕಂಥ ಸ ಸ ಇದಕ್ಕೆ ರಾಜಕೀಯ ಇಲ್ಲ, ಚಿಹ್ನೆಗಳಿಲ್ಲ. ಅದರಿಂದ ನಾವು Congress, B J P, J D S ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ, ಅದು ಬಿ ಜೆ ಪಿ ಸರ್ಕಾರ ಅಂದ ಅಂದದ್ದು ಬಿಟ್ಬಿಟ್ಟು ನಮ್ಮ ಮುನಿಕೃಷ್ಣಪ್ಪ ಅವರು, ಅಂದಾನಪ್ಪ ಇರ್ಬೋದು, ರಾಹುಲ್ ಗೌಡ್ರು ಇರ್ಬೋದು, ಇನ್ನೂ ಅನೇಕರು ಎಲ್ಲರೂ ಕೂಡ ನಮ್ಮ ಮಾಜಿ ನಿರ್ದೇಶಕರುಗಳು ಎಲ್ಲ ಸೇರಿ ನಮ್ಮನ್ನು ಗೆಲುವು ಸಾಧಿಸಿ ಅವರೆಲ್ಲರಿಗೂ ನಾನು ಕೃತಜ್ಞತೆ. ನಾನು ನನ್ನ ಜೀವನದಲ್ಲಿ ಅವ್ರನ್ನ ಅವರ ಒಂದು ಈ ಸಹಕಾರವನ್ನು ಎಂದಿಗೂ ಮರೆಯಲ್ಲ ಅಂತೇಳಿ ಇವತ್ತಿನ ದಿವಸ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.
ಇನ್ನು ಅವಿರೋಧವಾಗಿ ಆಯ್ಕೆಯಾದ ಬೈರೇಗೌಡರಿಗೆ ನಿರ್ದೇಶಕರುಗಳಾದ ಉಪಾಧ್ಯಕ್ಷ ಚಂದ್ರಶೇಖರ್, ಚೆನ್ನೇಗೌಡ, ಈರೇಗೌಡ, ಮುನೇಗೌಡ, ಸಿದ್ದಪ್ಪ, ಮಹದೇವಯ್ಯ, ನಾರಾಯಣಪ್ಪ, ಹನುಮಂತರಾಯಪ್ಪ, ಮಮತಾ ಭಾರತಿ, ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್, ಮುಖಂಡರಾದ ಅನುದಾನಯ್ಯ, ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಗೌಡ, ಮುನಿಕೃಷ್ಣಪ್ಪ, ರಾಮಯ್ಯ, ಮಾಜಿ ನಿರ್ದೇಶಕ ಬೈರೇಗೌಡ, ರಾಮಣ್ಣ, ವೆಂಕಟಪ್ಪ, ನರಸಿಂಹಮೂರ್ತಿ, ಗಂಗಣ್ಣ, ನಿಂಗನರಸಯ್ಯ, ಚಿಕ್ಕನರಸಯ್ಯ, ಮಾಜಿ ಅಧ್ಯಕ್ಷರು ಗೀತಾ, ಕಾರ್ಯದರ್ಶಿ ಅಂಜನ್ಮೂರ್ತಿ ಸೇರಿದಂತೆ ಇನ್ನಿತರರು ಶುಭ ಹಾರೈಸಿದ್ದಾರೆ.